ನಮಸ್ಕಾರ. ಗೀತಾ ಕಾಲೇಜಿನಿಂದ ಬಂದಾಗ ಪ್ರಸಾದ್ ಪೇಪರ್ ಓದುತ್ತಿದ್ದ. ಮಗ ಭರತ್ ಅಲ್ಲೇ ವರಾಂಡದಲ್ಲಿ ತನ್ನ ಆಟದ ಸಾಮಾನುಗಳೊಂದಿಗೆ ಆಡುತ್ತಿದ್ದ. ಅವನ ಸ್ಕೂಲ್ ಯೂನಿಫಾರ್ಮ್ ಬದಲಾಯಿಸಿರಲಿಲ್ಲ. ಮೇಜಿನ ಮೇಲೆ ಹಾಲು ತುಂಬಿದ ಗ್ಲಾಸ್ ಇಡಲಾಗಿತ್ತು. ಆ ಸ್ಥಿತಿಯಲ್ಲಿ ಮಗನನ್ನು ಕಂಡು ಗೀತಾಗೆ ಕೋಪ ಉಕ್ಕಿ ಬಂತು. ಆದರೆ ಅವಳು ತನ್ನ ಆಕ್ರೋಶ ವ್ಯಕ್ತಪಡಿಸಲಿಲ್ಲ. ಅವಳು ಗಂಡನಿಗೆ ಹೇಳಿದಳು, ನೋಡಿ, ನೀವು ಪತ್ರಿಕೆ ಓದೋದ್ರಲ್ಲಿ ಮಗ್ನರಾಗಿದ್ದೀರಿ. ಅಲ್ಲಿ ಭರತ್ನ ಹಾಲಿನ ಗ್ಲಾಸನ್ನು ಮುಟ್ಟಿಲ್ಲ. ಅವನು ಕುಡ್ದಿದ್ದಾನಾ ಇಲ್ವಾ ಅಂತ ಸ್ವಲ್ಪ ಗಮನಿಸಬೇಕು. ಅಲ್ಲದೆ ಅವನ ಯೂನಿಫಾರ್ಮ್ ಕೂಡ ಬದಲಾಯಿಸಿಲ್ಲ. ಪ್ರಸಾದ್ನ ಹಣೆಯಲ್ಲಿ ನೆರಿಗೆಗಳು ಮೂಡಿದವು. ಅವನು ತೀಕ್ಷ್ಣವಾಗಿ ಹೇಳಿದ, ಇವೆಲ್ಲ ನೋಡೋದು ನನ್ನ ಕೆಲಸ ಅಲ್ಲ. ಹಾಗಂದ್ರೆ ಹೇಗೆ? 2 ದಿನದಿಂದ ಕೆಲಸದವಳು ಬಂದಿಲ್ಲ. ಒಮ್ಮೊಮ್ಮೆ ನಾನು ಕಾಲೇಜಿನಿಂದ ಬರೋದು ಲೇಟ್ ಆಗುತ್ತೆ. ಆದರೂ ನಾನೇ ಎಲ್ಲವನ್ನು ಮಾಡಬೇಕು ಎಂದ ಗೀತಾ ಭರತ್ಗೆ ಹಾಲು ಕುಡಿಸತೊಡಗಿದಳು. ನಾನು ಎಲ್ಲಿಯವರೆಗೆ ಇದೆಲ್ಲ ಸಹಿಸಲಿ? ಪ್ರಸಾದ್ರ ಸ್ವಭಾವ ಬದಲಾಗುವ ಭರವಸೆ ಇಲ್ಲ. ಮದುವೆಯಾಗಿ 1 ವರ್ಷದವರೆಗೆ ಎಲ್ಲ ಚೆನ್ನಾಗಿತ್ತು. ಪ್ರಸಾದ್ ನನ್ನನ್ನು ಎಷ್ಟು ಹೊಗಳ್ತಿದ್ರು. ಮನೆಯಲ್ಲಿ ಸಂತಸ ತುಳುಕಾಡುತ್ತಿತ್ತು. ಈಗ ಕೋಪದ ಕೂಗಾಟಗಳು ಗೋಡೆಗಳನ್ನು ಸೀಳಿ ಹೊರಬರುತ್ತಿವೆ. ಸಂತಸದ ಸುಗಂಧದಿಂದ ಸುವಾಸಿತವಾಗಿದ್ದ ಮನೆ ಈಗ ಪಾಳು ಬಿದ್ದಂತಿದೆ. ನಮ್ಮ ಮಗನು ಯಾವಾಗಲೂ ಹೆದರಿದಂತಿರುತ್ತಾನೆ. ಗೀತಾ ಹೀಗೆಲ್ಲ ಯೋಚಿಸ್ತಿದ್ದಳು. ಈಗ ಹೊಗಳಿಕೆಯಂತೂ ಇಲ್ಲ. ಬದಲಿಗೆ ಯಾವಾಗಲೂ ವ್ಯಂಗ್ಯವಾಗಿ ಇಲ್ಲವೇ ಸಿಡುಕಿಕೊಂಡೇ ಪ್ರಸಾದ್ ಮಾತನಾಡ್ತಾರೆ. ಬಹುಶಃ ನನ್ನ ಯಶಸ್ಸು ಅವರಲ್ಲಿ ಒತ್ತಡ ಹಾಗೂ ಪ್ರತಿಸ್ಪರ್ಧೆ ಉಂಟು ಮಾಡಿರಬೇಕು. ಯಾವಾಗಲೂ ಏನಾದರೂ ವಿವಾದ ನಮ್ಮಿಬ್ಬರ ಮಧ್ಯೆ ಇದ್ದೇ ಇರುತ್ತದೆ. ಮೊದಲಿಗೆ ಜಗಳ ಬರೀ ಬೈದಾಟಕ್ಕೆ ಸೀಮಿತವಾಗಿದ್ದು ಈಗ ತಲ್ಲಾಟ, ಏಟು, ಒದೆತದವರೆಗೆ ತಲುಪಿದೆ. ಅದು ಅಂಥದ್ದೇನೂ ನಡೆದಿರಲಿಲ್ಲ. ನಾನು ಅತ್ತೆಗೆ ಈಗ ಭರತ್ಗೆ ಹಾಲು ಕುಡಿಯುವ ಸಮಯ, ನೀವು ಬಿಸ್ಕಿಟ್, ಖಾರದ ಕಡಲೆ ಬೀಜ ತಿನ್ನಿಸ್ತಾ ಇದ್ದೀರಿ ಅಂದಿದ್ದೆ. ಆಗ ಪ್ರಸಾದ್ಗೆ ಎಷ್ಟು ಕೋಪ ಬಂದಿತ್ತು. ಬಿಸ್ಕಿಟ್ ಕಡಲೆ ಬೀಜ ಇಟ್ಟಿದ್ದ ಪ್ಲೇಟನ್ನು ಅವರು ಬಿಸಾಡಿದ. ರಭಸಕ್ಕೆ ಪ್ಲೇಟ್ ಹೊಡೆದಿತ್ತು. ಅದರ ಶಬ್ದ ಕೇಳಿ ಪಕ್ಕದ ಮನೆಯ ಆಂಟಿ ಬಂದಿದ್ದರು. ಆಗ ಭರತ್ ಪ್ಲೇಟನ್ನು ಬಿಸಾಡಿದ. ಅದಕ್ಕೆ ಅವನಿಗೆ ಬೈತಿದ್ದೀವಿ ಅಂತ ಸುಳ್ಳು ಹೇಳಲೇಬೇಕಾಯಿತು. ನಮ್ಮ ಜಗಳಕ್ಕೆ ವಿರಾಮವನ್ನು ಮಗನೇ ಒದಗಿಸ್ತಾನೆ. ಜೋರಾಗಿ ಅಳುತ್ತಾ, ಪಪ್ಪ ಅಮ್ಮನನ್ನು ಬಿಟ್ಬಿಡಿ, ಅವರಿಗೆ ಏಟು ಬೀಳುತ್ತೆ ಎನ್ನುತ್ತಾನೆ. ನಾವಿಬ್ಬರು ಸುಶಿಕ್ಷಿತರು, ಆದರೂ ಅಶಿಕ್ಷಿತರಂತೆ ಕಿತ್ತಾಡುತ್ತೇವೆ. ನಾನೇನು ಮಾಡಲಿ? ನನಗೆ ಏನೂ ಅರ್ಥ ಆಗ್ತಿಲ್ಲ. ಮನೆಗೆಲ್ಲ ಸಾಮಾನುಗಳನ್ನು ನಾನೇ ತರ್ತೇನೆ. ಮಗನ ಔಷಧಿಗಳಿಗೆ, ಸ್ಕೂಲಿನ ಖರ್ಚುಗಳಿಗೆ ನಾನೇ ಕೊಡ್ತೇನೆ. ಆದರೂ ಪ್ರಸಾದ್ ಮುಖ ಗಂಟಿಕ್ಕಿಕೊಂಡಿರುತ್ತಾರೆ. ಅಪರೂಪಕ್ಕೆ ನಕ್ಕರೆ ಅದು ಕೃತಕವಾಗಿರುತ್ತದೆ. ನಮ್ಮ ಜೀವನ ಆಗ ಎಷ್ಟು ಸುಂದರವಾಗಿತ್ತು. ಈಗ ಅದೆಲ್ಲಿ ಮಾಯವಾಯಿತೋ ತಿಳಿದಿಲ್ಲ. ಹೀಗೆ ಯೋಚಿಸಿದ ಗೀತಾ ಮನೆ ಕೆಲಸಗಳನ್ನು ನಿಭಾಯಿಸಿದಳು. ಮಗನ ಹೋಮ್ವರ್ಕ್ ಮಾಡಿಸಿದಳು. ನಂತರ ಪ್ರಸಾದ್ಗೆ ಕಾಫಿ ಲೋಟ ಕೊಟ್ಟು, ತಗೊಳ್ಳಿ ಕಾಫಿ ಎಂದಳು. ಪ್ರಸಾದ್ ಸರಿ ಎಂದಷ್ಟೇ ಹೇಳಿದ. ರಾತ್ರಿ ಗೀತಾ ಬಂದು, ಪ್ರಸಾದ್, ಟೇಬಲ್ ಮೇಲೆ ಅಡಿಗೆ ಇಟ್ಟಿದ್ದೀನಿ, ಊಟ ಮಾಡಿ ಎಂದಳು. ಪ್ರಸಾದ್ ಬಂದು ಊಟಕ್ಕೆ ಕುಳಿತ. ಹೊರಗೆ ಲಾನ್ನಲ್ಲಿ ಜೀರುಂಡೆಗಳ ಧ್ವನಿ, ಗಾಳಿಯೊಂದಿಗೆ ಗಿಡಮರಗಳ ಮಾತುಕತೆ ಕೇಳಿ ಬರುತ್ತಿತ್ತು.
ಇದ್ದಕ್ಕಿದ್ದಂತೆ ಪ್ರಸಾದ್ ಮುಖ ಸಿಂಡರಿಸಿ ಹೇಳಿದ, ಪಲ್ಯಕ್ಕೆ ಉಪ್ಪು ಕಡಿಮೆ ಇದೆ, ಹೇಗೆ ತಿನ್ನೋದು? ಗೀತಾಳ ಸಹನೆಯ ಕಟ್ಟೆ ಒಡೆಯಿತು. ಮಗನ ಓದು, ಮಾರ್ಕೆಟ್ ಕೆಲಸಗಳು ಮತ್ತು ಮನೆಯ ಸಣ್ಣ ಪುಟ್ಟ ಕೆಲಸಗಳಿಂದ ಅವಳಿಗೆ ಸುಸ್ತಾಗಿತ್ತು. ಅವಳು ರೇಗುತ್ತಾ, ಉಪ್ಪು ಕಡಿಮೆ ಇದ್ದರೆ ಅಡಿಗೆಯವಳಿಗೆ ಹೇಳಿ, ಎಲ್ಲ ಜವಾಬ್ದಾರಿ ನಂದೇನಾ? ನೀವೇ ನೋಡ್ತಾ ಇದ್ದೀರಿ, ಕಾಲೇಜಿನಿಂದ ಬಂದ ಮೇಲೆ ನಾನು ಒಂದು ಕ್ಷಣವೂ ನೆಮ್ಮದಿಯಿಂದ ಕೂತಿಲ್ಲ. ನೀವು ಕಾಲೇಜಿನಿಂದ ಬಂದು ಮೊದಲು ಪೇಪರ್ ಓದ್ತೀರಿ, ಆಮೇಲೆ ಬಟ್ಟೆ ಬದಲಾಯಿಸಿ ಟಿವಿ ನೋಡ್ತೀರಿ ಎಂದಳು. ಆಗ ಪ್ರಸಾದ್, ಚೆನ್ನಾಗಿ ಹೇಳ್ತೀಯಾ, ಮಕ್ಕಳ ಕೆಲಸ ಎಲ್ಲ ತಾಯಂದಿರು ಮಾಡ್ತಾರೆ, ನೀನು ಮಾಡೋದು ಹೊಸ ವಿಷಯವೇನೂ ಅಲ್ಲ ಎಂದ. ಆದರೆ ಎಲ್ಲ ತಾಯಂದಿರು ಕೆಲಸಕ್ಕೆ ಹೋಗಲ್ಲ, ನಾನು ಮನುಷ್ಯಳು, ನನಗೂ ಸುಸ್ತಾಗುತ್ತೆ, ನೀವು ಕೊಂಚ ಸಹಾಯ ಮಾಡಬೇಕು, ಗೀತಾ ಹೇರಿದ ಧ್ವನಿಯಲ್ಲಿ ಹೇಳಿದಳು. ಪ್ರಸಾದ್ ತಟ್ಟನೆ ಮೇಜಿನ ಮೇಲೆ ಚಮಚ ಕುಕ್ಕಿ, ನಾನು ಸಹಾಯ ಮಾಡೋಲ್ಲ, ನಿಂಗೆ ಮನೆ ಕೆಲಸ ಮಾಡೋಕ್ಕೆ ಆಗದಿದ್ರೆ ನೌಕರಿ ಬಿಟ್ಟು ಬಿಡು ಎಂದ. ಇಲ್ಲ, ನಾನು ನೌಕರಿ ಬಿಡೋಲ್ಲ. ಭರತ್ ಚಿಕ್ಕವನಾಗಿದ್ದಾಗ ನಾನು 3 ವರ್ಷ ಉದ್ಯೋಗ ಮಾಡಲಿಲ್ಲ. ಒಂದೊಂದು ರೂಪಾಯಿಗೂ ನಿಮ್ಮ ಬಳಿ ಕೈ ಚಾಚಿ ಭಿಕ್ಷೆ ಬೇಡಬೇಕಾಗಿತ್ತು. ನೀವು ಒಮ್ಮೆ ದುಡ್ಡು ಕೊಟ್ಟರೆ ಇನ್ನೊಮ್ಮೆ ದುಡ್ಡು ಕೊಡ್ತಿರ್ಲಿಲ್ಲ. ದುಡ್ಡು ಕೊಡುವಾಗಲೂ ಜಗಳ ಆಡಿಯೇ ಕೊಡ್ತಿದ್ರಿ. ಸಾಕು ಸಾಕು, ಬಹಳ ವಾದ ಮಾಡ್ತೀಯಾ. ಇವತ್ತು ಮತ್ತೆ ಜಗಳ ಶುರು ಮಾಡಿದೆ. ನಾನಲ್ಲ, ನೀವೇ ಜಗಳ ಆಡ್ತಿರುವುದು. ಈಗ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು, ನಾನೆಲ್ಲಿ ಇಟ್ಕೊಂಡಿದ್ದೀನಿ ಎನ್ನುತ್ತಾ ಗೀತಾ ಹೊರಟಳು. ಅವಳು ಮಾತನಾಡದೆ ಊಟ ಮಾಡಿ ಉಳಿದದ್ದನ್ನು ಫ್ರಿಜ್ಜಿನಲ್ಲಿ ಇಟ್ಟು ಮಗನ ಪಕ್ಕ ಮಲಗಿಕೊಂಡಳು. ಭರತ್ ಅಪ್ಪ ಅಮ್ಮನ ಜಗಳದ ಬಗ್ಗೆ ಅರಿಯದೆ ನಿದ್ದೆ ಮಾಡುತ್ತಿದ್ದ. ಗೀತಾ ಮಗನ ತಲೆಗೂದಲಲ್ಲಿ ಕೈಯಾಡಿಸ್ತಾ ಯೋಚಿಸತೊಡಗಿದಳು. ನನ್ನ ಮಗ ಎಷ್ಟು ಮುಗ್ಧನಾಗಿದ್ದಾನೆ, ನಮ್ಮ ಜಗಳದಿಂದ ಅವನು ಹಾಳಾಗದಿದ್ರೆ ಸಾಕು. ನಾವಿಬ್ಬರು ಜಗಳ ಆಡಿದಾಗ ಬಹಳ ದುಃಖಿತನಾಗುತ್ತಾನೆ. ಮನೆಯಿಂದ ಹೊರಗೆ ಹೋಗೋಕ್ಕೆ ನಾಚಿಕೆ ಆಗುತ್ತೆ. ಅಕ್ಕಪಕ್ಕದವರು ದುರುಗಟ್ಟಿಕೊಂಡು ನೋಡ್ತಾರೆ. ಮನೆಯಲ್ಲಿ ಶಾಂತಿ ನೆಲೆಸೋಕ್ಕೆ ಒಂದೇ ದಾರಿ, ಪ್ರಸಾದ್ಗೆ ಉತ್ತರ ಕೊಡದೇ ಇರುವುದು. ಅಂದು ರಾತ್ರಿ ಕೋಣೆಯೊಳಗೆ ಗಾಳಿ ಜೋರಾಗಿ ಬೀಸುತ್ತಿತ್ತು. ಗೀತಾಳ ಮನದಲ್ಲಿ ಕಳೆದು ಹೋದ ಘಟನಾವಳಿಗಳು ಮೂಡುತ್ತಿದ್ದವು. ಅವಳು ನಿದ್ರಿಸಲು ಬಯಸಿದಳು, ಆದರೆ ನಿದ್ರೆ ಬರ್ತಿರ್ಲಿಲ್ಲ. ಗೀತಾ ಪ್ರಸಾದ್ದು ಪ್ರೇಮ ವಿವಾಹ. ಆದರೆ ಕೆಲವು ತಿಂಗಳುಗಳ ಬಳಿಕ ಆಸೆಗಳು ಉತ್ಸಾಹಗಳು ಮರೀಚಿಕೆಯಂತಾಯಿತು. ಸುತ್ತಮುತ್ತ ಸಂತೋಷದಿಂದಿರುವ ದಂಪತಿಗಳನ್ನು ನೋಡುವಾಗ ಅವಳ ಹೃದಯ ಪ್ರೀತಿಗಾಗಿ ಚಡಪಡಿಸುತ್ತಿತ್ತು. ಒಂದು ಸಫಲ ದಾಂಪತ್ಯ ಜೀವನವನ್ನು ಏಕೆ ನಡೆಸಲಾಗುತ್ತಿಲ್ಲ? ಮದುವೆಗೆ ಮುಂಚೆ ಪ್ರಸಾದ್ ಅವಳ ಹೆಸರನ್ನು ಹಗಲು ರಾತ್ರಿ ಜಪಿಸುತ್ತಿದ್ದ. ಅವಳು PhD ಮಾಡುತ್ತಿದ್ದಾಗ ಅವನೇ ಮದುವೆಗೆ ಪ್ರಪೋಸ್ ಮಾಡಿದ್ದ. ಸುಂದರ್ ಹಾಗೂ ಸ್ಮಾರ್ಟ್ ಆಗಿದ್ದ ಪ್ರಸಾದ್ನನ್ನು ಕಂಡು ಅವಳ ಹೃದಯವು ಪಾಚಿಯ ಮೇಲೆ ಜಾರಿದ ಕಾಲಿನಂತೆ ಜಾರಿಬಿಟ್ಟಿತ್ತು. ಇದ್ದಿಲಿಗಿಂತಲೂ ಹೆಚ್ಚು ಕಪ್ಪಾಗಿದ್ದ ಅವನ ಮನಸ್ಸಿನ ಮುಂದೆ ಅವನ ಸುಂದರ ಶರೀರದಿಂದೇನು ಪ್ರಯೋಜನ?
ಒಂದು ವೇಳೆ ವಿಚ್ಛೇದನ ಪಡೆಯದಿದ್ದರೆ ನಮ್ಮ ಜಗಳಗಳನ್ನು ಕೊನೆಗಾಣಿಸಬೇಕು. ಏಕೆಂದರೆ ಮಗುವಿನ ಜೀವನ ಹಾಳಾಗಬಾರ್ದು. ಸಂತಸದ ಅಲೆಗಳು ಹಿಂದೆಯೇ ಉಳಿದವು. ಅದಕ್ಕೆ ಕಾರಣ ನಾವಿಬ್ಬರೇ. ಈ ವಿಚಾರ ಗೀತಾಳ ಮನದಲ್ಲಿ ಸುಂಟರ ಗಾಳಿಯಂತೆ ಮೂಡಿದಾಗ ಅವಳು ಎದ್ದು ಮಂಚದಲ್ಲಿ ಕುಳಿತಳು. ಇನ್ನು ಮುಂದೆ ತಾನು ಪ್ರಸಾದ್ ಜೊತೆ ಎಂದಿಗೂ ವಾದ ಮಾಡಬಾರದು ಎಂದು ನಿರ್ಧರಿಸಿದಳು. ತಾನು ವಾದ ಮಾಡುವುದರಿಂದಲೇ ಪ್ರಸಾದ್ ತನ್ನಿಂದ ದೂರ ಉಳಿದಿರಬೇಕು. ಇದ್ದಕ್ಕಿದ್ದಂತೆ ಅವಳ ದೃಷ್ಟಿ ಕಿಟಕಿಯಿಂದಾಚೆ ಹೋದಾಗ ಬೆಳಕಾಗಿರುವುದು ಕಂಡಿತು. ಪ್ರಕೃತಿಯಲ್ಲಿ ಒಂದು ಹೊಸ ಸ್ಫೂರ್ತಿ, ಹೊಸ ಚೇತನ ತುಂಬಿತು. ಆದರೆ ಗೀತಾಳಿಗೆ ರಾತ್ರಿಯಿಡೀ ನಿದ್ರೆ ಇಲ್ಲದಿದ್ದರಿಂದ ಬಹಳ ಸುಸ್ತಾಗಿತ್ತು. ತಲೆ ಭಾರವಾಗಿತ್ತು. ಅವಳು ಮತ್ತೆ ಮಲಗಿಕೊಂಡಳು. ಆದರೆ ಮಲಗಿದರೆ ಏನು ಪ್ರಯೋಜನ? ಶಾಂತಿ ನೆಮ್ಮದಿ ಇದ್ದರೆ ತಾನೇ ನಿದ್ದೆ ಬರುತ್ತದೆ. ತಪ್ಪು ಅವಳದೇ ಆಗಿತ್ತು. ಪ್ರಸಾದ್ನ ಸೌಂದರ್ಯಕ್ಕೆ ಮರುಳಾಗಿದ್ದಳು. ಎಷ್ಟು ಹುಡುಗರು ಅವಳಿಗಾಗಿ ಪ್ರಾಣ ಬಿಡುತ್ತಿದ್ದರು. ಆದರೆ ಅವಳು ನದಿಯಂತೆ ಪ್ರಸಾದ್ನತ್ತ ಹರಿದು ಹೋದಳು. ಒಬ್ಬ ಮುದ್ದು ಮಗನಿದ್ದರೂ ತನಗೆ ಉಂಟಾಗಿರುವ ಸ್ಥಿತಿ ಬಹಳ ಬೇಸರ ತರಿಸುತ್ತದೆ. ಆದರೂ ಈಗ ತಾನು ಸುಖಕ್ಕಾಗಿ ಹಾತೊರೆಯುವುದಿಲ್ಲ. ಅವಳು ಎದ್ದು ಒಂದು ಕಪ್ ಕಾಫಿ ಕೊಡುವಂತೆ ಪ್ರಸಾದ್ನನ್ನು ಕೇಳಬೇಕೆಂದುಕೊಂಡಳು. ಆದರೆ ಅವನೇನಾದರೂ ಆಗೋಲ್ಲ ಎಂದು ಬಿಟ್ಟರೆ ಎಂದು ಯೋಚಿಸಿ ತಾನೇ ಮಾಡಿಕೊಂಡು ಕುಡಿದಳು. ನಂತರ ಮಗನನ್ನು ಶಾಲೆಗೆ ಸಿದ್ಧಗೊಳಿಸಿ ಕಾಲೋನಿಯ ಗೇಟ್ನವರೆಗೆ ಹೋದಳು. ಮಗನನ್ನು ಬಸ್ ಹತ್ತಿಸಿ ಬಂದಳು. ಆಮೇಲೆ ಸ್ವಲ್ಪ ಹೊತ್ತು ವರಾಂಡದಲ್ಲಿ ಕುಳಿತಳು. ಆಗಲೇ ಪ್ರಸಾದ್ ಬಂದು, ನಾನಿಂದು ಬೇಗನೆ ಹೋಗಬೇಕು, ಸ್ಪೆಷಲ್ ಕ್ಲಾಸ್ ಇದೆ, ಬೇಗನೆ ತಿಂಡಿ ಕೊಡು ಎಂದ. ಗೀತಾ ತಿಂಡಿ ಮಾಡಲು ಆಗೋಲ್ಲ ಎಂದು ಹೇಳಬೇಕೆಂದುಕೊಂಡಳು. ಆದರೆ ಅದಕ್ಕೂ ಗಲಾಟೆ ಮಾಡುತ್ತಾರೆಂದುಕೊಂಡು, ಏನು ಮಾಡಲಿ, ಚಪಾತಿ ತಿಂತೀರಾ ಉಪ್ಪಿಟ್ಟು ಮಾಡ್ಲಾ? ಅದನ್ನು ಕೇಳಬೇಕೆ? ನನಗೆ ಭಾಳ ತಲೆನೋವು, ಅದಕ್ಕೆ ಕೇಳ್ತಾ ಇರೋದು. ನಿನಗಂತೂ ಯಾವಾಗಲೂ ತಲೆನೋವು. ತಿಂಡಿ ಮಾಡುವುದು ಒಂದೇ ನಿನ್ನ ಕೆಲಸ, ಅದಕ್ಕೂ ಏನಾದರೂ ನೆಪ ಹೇಳ್ತೀಯಾ? ಇರಲಿ ಬಿಡು, ನಾನೇ ಮಾಡ್ಕೊಳ್ತೀನಿ ಪ್ರಸಾದ್ ಹೇಳಿದ. ಅದನ್ನು ಕೇಳಿ ಗೀತಾ ಸುಮ್ಮನಾದಳು. ದಿನವೂ ಜೇನಿನಂತೆ ಸಿಹಿಯಾಗಿ ಮಾತನಾಡುತ್ತಿದ್ದ ಪ್ರಸಾದ್ ಇವ್ರೇನಾ ಎಂದವಳಿಗೆ ಆಶ್ಚರ್ಯವಾಯಿತು. ಬೆಳಿಗ್ಗೆ ಬಾಹುಬಂಧನದಿಂದ ಬಿಡುತ್ತಲೇ ಇರಲಿಲ್ಲ. ಬಲವಂತವಾಗಿ ಬಿಡಿಸಿಕೊಂಡು ಮನೆಗೆಲಸ ಮಾಡಿ ಕಾಲೇಜ್ಗೆ ಹೋಗ್ತಿದ್ಲು. ಒಮ್ಮೊಮ್ಮೆ ನಾವಿಬ್ಬರು ಇಂದು ರಜೆ ಹಾಕಿ ಬಿಡೋಣ, ಎಲ್ಲಾದರೂ ಸುತ್ತಾಡೋಣ, ಮಜವಾಗಿ ಕಾಲ ಕಳೆಯೋಣ ಅನ್ನುತ್ತಿದ್ದರು. ಈಗ ಇಷ್ಟು ಕಠಿಣವಾಗಿ ಮಾತನಾಡುತ್ತಾರೆ. ಗೀತಾ ಏನೂ ಉತ್ತರಿಸದೆ ಬೇಗನೆ ತಿಂಡಿ ತಯಾರಿಸಿ ಮೇಜಿನ ಮೇಲಿಟ್ಟಳು. ತಾನು ಬೇಗ ಸಿದ್ಧಳಾಗಿ ಟಿಫಿನ್ ತಿಂದು ಹೊರಟಳು. ಅವಳು ಕಾಲೇಜ್ಗೆ ತನ್ನ ಕಾರಿನಲ್ಲಿ ಹೋಗುತ್ತಿದ್ದಳು. ಪ್ರಸಾದ್ಗೆ ಕ್ಯಾಂಪಸ್ನಲ್ಲಿ ಮನೆ ಇದ್ದುದರಿಂದ ನಡೆದೇ ಹೋಗುತ್ತಿದ್ದ. ಅಂದು ಗೀತಾಗೆ ಏನನ್ನಿಸಿತೋ ಕಾಲೇಜ್ಗೆ ಹೋಗಿ ಹುಷಾರಿಲ್ಲವೆಂದು ರಜೆ ಪಡೆದು ಮನೆಗೆ ಬಂದಳು. ನಂತರ ಪ್ರಸಾದ್ನ ಕಾಲೇಜ್ಗೆ ಹೋಗಿ ಪ್ರೊಫೆಸರ್ಗಳೊಂದಿಗೆ ಅವನ ಬಗ್ಗೆ ವಿಚಾರಿಸಿದಳು. ಅವಳ ಪ್ರೊಫೆಸರ್ ಶ್ರೀನಿವಾಸ್ಗೆ ಹಲೋ ಹೇಳಿ ನಂತರ, ಸರ್, ಈಚೆಗೆ ಪ್ರಸಾದ್ ಎಲ್ಲದಕ್ಕೂ ಬಹಳ ಸಿಡ್ಕುತ್ತಾರೆ, ಅವ್ರಿಗೇನಾಗಿದೆ ಅಂತ ಗೊತ್ತಿಲ್ಲ. ಕಾಲೇಜ್ನಲ್ಲಿ ಏನಾದರೂ ಟೆನ್ಷನ್ ಇದೆಯಾ? ನನಗಂತೂ ಅವರು ಏನು ಹೇಳುವುದಿಲ್ಲ ಎಂದಳು. ಶ್ರೀನಿವಾಸರು ನಕ್ಕರು. ಅಂಥದ್ದೇನಿಲ್ಲ.
ಪ್ರಸಾದ್ ಯಾವಾಗಲೂ ಇಂಟರ್ನೆಟ್ನಲ್ಲಿ ವ್ಯಸ್ತರಾಗಿರುತ್ತಾರೆ. ಇಲ್ಲಿನ ವಾತಾವರಣವಂತೂ ಖಂಡಿತ ನಾರ್ಮಲ್ ಆಗಿದೆ ಎಂದರು. ಗೀತಾ ದಿನೇಶ್ರನ್ನು ಕೇಳಿದಳು. ಅವರು ಸಹ ಪ್ರಸಾದ್ ಲ್ಯಾಪ್ಟಾಪ್ನಲ್ಲಿ ಇಂಟರ್ನೆಟ್ನಲ್ಲಿ ಬ್ಯುಸಿಯಾಗಿದ್ದಾರೆ ಎಂದರು. ಆಗ ಗೀತಾ ಪ್ರಸಾದ್ಗೆ ಕಾಲೇಜಿನಲ್ಲಿ ಯಾವುದೇ ರೀತಿಯ ಟೆನ್ಷನ್ ಇಲ್ಲವೆಂದು ತಿಳಿಯಿತು. ಮನೆಯಲ್ಲೂ ಅವಳು ಪ್ರತಿಯೊಂದು ಅಲ್ಮೇರ ತೆಗೆದು ನೋಡಿದಳು. ಆದರೆ ಏನು ಉಪಯೋಗವಾಗಲಿಲ್ಲ. ಆ ದಿನದ ಬಳಿಕ ಗೀತಾ ವಾದ ವಿವಾದ ಜಗಳ ಇತ್ಯಾದಿಗಳಿಗೆ ಅವಕಾಶ ಕೊಡಲಿಲ್ಲ. ಮಗ ಭರತ್ನನ್ನು ಮೊದಲಿನಿಂದಲೂ ಚೆನ್ನಾಗಿ ಗಮನಿಸುತ್ತಿದ್ದಳು. ಈಗ ಪ್ರಸಾದ್ನನ್ನು ಗಮನಿಸಿಕೊಳ್ಳಲು ಶುರು ಮಾಡಿದಳು. ಬದಲಾದ ಅವಳ ವರ್ತನೆಯನ್ನು ಕಂಡು ಒಂದು ದಿನ ಪ್ರಸಾದ್ ಕೇಳಿದ, ಒಣಗಿದ ಈ ನದಿಯಲ್ಲಿ ಪ್ರವಾಹ ಹೇಗೆ ಬಂತು? ಗೀತಾ ನಗುತ್ತಾ ಉತ್ತರಿಸಿದಳು, ಮಂಜಿನ ನೀರ್ಗಲ್ಲುಗಳು ಕರಗುತ್ತಿವೆ, ಹೀಗಾಗಿ ಪ್ರವಾಹ ಬರಲೇಬೇಕು. ಈಗ ನಾನು ಮಂಜಿನಲ್ಲಿ ಸಿಕ್ಕಿಬಿದ್ದ ಮೀನಲ್ಲ, ನನ್ನ ನಾಲ್ಕು ದಿಕ್ಕಿನಲ್ಲಿ ನೀರೇ ನೀರು ಗೊತ್ತಾ ಎಂದು ಗೀತಾ ಪ್ರಸಾದ್ನನ್ನು ಕೊರಳನ್ನು ಬಳಸಿ ಪ್ರೀತಿಯಿಂದ ಮುತ್ತುಕೊಟ್ಟಳು. ಕೋಪ ಮತ್ತು ಶುಷ್ಕತನದ ಜಾಗದಲ್ಲಿ ಒಮ್ಮೆಗೆ ಪ್ರೀತಿಯು ಮತ್ತೆ ಸುರಿದಾಗ ಪ್ರಸಾದ್ ಆಶ್ಚರ್ಯಚಕಿತನಾಗಿ ಗೀತಾಳನ್ನೇ ನೋಡತೊಡಗಿದ. ನಂತರ ಕೇಳಿದ, ನಿನಗೇನಾಗಿದೆ ಇದ್ದಕ್ಕಿದ್ದಂತೆ ಈ ಬದಲಾವಣೆ ಹೇಗೆ? ಬದಲಾವಣೆಯಂತೂ ಆಗಲೇಬೇಕು. ಮನೆಯಲ್ಲಿ ಪ್ರೀತಿ, ಪ್ರೇಮ, ಸುಖ, ಶಾಂತಿಯ ವಾತಾವರಣ ಇರಲೇಬೇಕು ಎಂದು ಹೇಳಿ ಮತ್ತೆ ಗಂಡನಿಗೆ ಮುತ್ತಿಕ್ಕಿದಳು. ಪ್ರಸಾದ್ ಪ್ರೀತಿಯಿಂದ ಅವಳ ಕೈಗಳನ್ನು ದೂರ ತಳ್ಳುತ್ತಾ, ಇರಲಿ ಬಿಡು, ನಾನು ಸ್ವಲ್ಪ ಓದಿಕೊಳ್ಬೇಕು, ಕಂಪ್ಯೂಟರ್ ರೂಮ್ಗೆ ಹೋಗ್ತೀನಿ ಎಂದ. ಇದೆಲ್ಲ ಏನು, ಯಾವಾಗಲೂ ಕಂಪ್ಯೂಟರ್ ರೂಮ್ನಲ್ಲಿ ಕೂತಿದ್ದೀರಿ? ಪಾಠ ಹೇಳಬೇಕಾದ್ರೆ ಓದಲೇಬೇಕು, ಇಂಟರ್ನೆಟ್ಗಿಂತ ಚೆನ್ನಾಗಿ ಎಲ್ಲೂ ಓದೋಕ್ಕಾಗೋಲ್ಲ ಎಂದು ಹೇಳಿದ ಪ್ರಸಾದ್ ತನ್ನ ಕಂಪ್ಯೂಟರ್ ರೂಮ್ಗೆ ಹೋದ. ಗೀತಾ ಬೆಡ್ರೂಮ್ಗೆ ಹೋದಳು. ಕಂಪ್ಯೂಟರ್ ರೂಮ್ ಡ್ರಾಯಿಂಗ್ ರೂಮಿಗೆ ಹೊಂದಿಕೊಂಡಿತ್ತು. ಅದರಲ್ಲಿ ಇನ್ನೊಂದು ಬೆಡ್ರೂಮ್ ಇತ್ತು. ಮಧ್ಯದಲ್ಲಿ ಒಂದು ಪಡಸಾಲೆ ಇತ್ತು. ಪಡಸಾಲೆಯ ಒಂದು ಬಾಗಿಲು ಹೊರಗಿನ ವರಾಂಡದತ್ತ, ಇನ್ನೊಂದು ಹಾಲ್ನತ್ತ ತೆರೆಯುತ್ತಿತ್ತು. ಪ್ರಸಾದ್ ಇಂಟರ್ನೆಟ್ನಲ್ಲಿ ಕೆಲಸ ಮಾಡುವಾಗಲೆಲ್ಲ ರೂಮನ್ನು ಲಾಕ್ ಮಾಡಿಕೊಂಡಿರುತ್ತಿದ್ದ. ಆದರೆ ಅಂದು ಬಾಗಿಲು ಸುಮ್ಮನೆ ಮುಚ್ಚಲಾಗಿತ್ತು. ಮಗನನ್ನು ಮಲಗಿಸಿ ನಿಧಾನವಾಗಿ ಪ್ರಸಾದ್ ಕೋಣೆಗೆ ಬಂದು ಸದ್ದಿಲ್ಲದೆ ಅವನ ಹಿಂದೆ ನಿಂತಳು. ಅವಳಿಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಪ್ರಸಾದ್ ಇಂಟರ್ನೆಟ್ನಲ್ಲಿ ಚಾಟಿಂಗ್ ವೆಬ್ಸೈಟ್ ತೆರೆದು ಒಂದೊಂದಾಗಿ ಗರ್ಲ್ಫ್ರೆಂಡ್ಗಳ ಪತ್ರಗಳನ್ನು ಓದುವುದರಲ್ಲಿ ಮಗ್ನನಾಗಿದ್ದ. ಬಹುಶಃ ಕಾಲೇಜಿನಲ್ಲೂ ಲ್ಯಾಪ್ಟಾಪ್ನಲ್ಲಿ ಹೀಗೆ ಮಾಡುತ್ತಿದ್ದಿರಬಹುದು. ಆದರೆ ಗೀತಾಗೆ ಇವೆಲ್ಲ ತಿಳಿದಿರಲಿಲ್ಲ. ಪ್ರಸಾದ್ಗೆ ಗೀತಾ ರೂಮಿನೊಳಗೆ ಬಂದಿತ್ತು, ತನ್ನ ಹಿಂದೆ ನಿಂತಿದ್ದು, ಸದ್ದಿಲ್ಲದೆ ನಿಂತಿದ್ದು ತಿಳಿಯಲಿಲ್ಲ. ಗೀತಾ ಸದ್ದಿಲ್ಲದೆ ಉಸಿರು ಬಿಗಿ ಹಿಡಿದು ಹಿಂದಿನಿಂದ ಎಲ್ಲವನ್ನೂ ಓದತೊಡಗಿದಳು. ಒಂದಲ್ಲ ಎರಡಲ್ಲ, ಎಷ್ಟೊಂದು ಗರ್ಲ್ ಫ್ರೆಂಡ್ಗಳೊಂದಿಗೆ ಪ್ರಸಾದ್ ಲಲ್ಲೆ ಹೊಡೆಯುತ್ತಿದ್ದ. ಕಡೆಗೆ ಅವನು 15 ವರ್ಷದ ಸ್ಮಿತಾಳನ್ನು ಮಲ್ಲೇಶ್ವರದ ಕಾಫಿ ಡೇಗೆ ಭಾನುವಾರ ಬೆಳಿಗ್ಗೆ ಬರಲು ಆಮಂತ್ರಿಸಿದ.
ಆಮಂತ್ರಣವನ್ನು ಓದಿ ಗೀತಾ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಅವಳು ನಿಧಾನವಾಗಿ ರೂಮ್ಗೆ ವಾಪಸ್ ಬಂದು, ಪ್ರಸಾದ್ ತನ್ನ ಜೀವನದೊಂದಿಗೆ ಎಷ್ಟು ಆಟವಾಡುತ್ತಿದ್ದಾರೆ, ಎಷ್ಟೊಂದು ಹುಡುಗಿಯರೊಂದಿಗೆ ಲಲ್ಲೆ ಹೊಡೆಯುತ್ತಿದ್ದಾರೆ ಎಂದು ಯೋಚಿಸತೊಡಗಿದಳು. ನಾನು ಇವರಿಗೆ ಇನ್ನು ಮುಂದೆ ಹೀಗೆ ಮಾಡಲು ಬಿಡೋದಿಲ್ಲ. ನಾಳೆ ಇವರನ್ನು ಕಾಫಿ ಡೇನಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡಿತೀನಿ ಎಂದು ನಿರ್ಧರಿಸಿದಳು. ಅಂದು ರಾತ್ರಿ ಪ್ರಸಾದ್ಗೆ ಇಷ್ಟವಾದ ಪೂರಿ ಸಾಗು, ಗಸಗಸೆ ಪಾಯಸ ಮಾಡಿಕೊಟ್ಟಳು. ಗೀತಾಳ ಬದಲಾದ ವರ್ತನೆ ಕಂಡು ಪ್ರಸಾದ್ಗೆ ಆಶ್ಚರ್ಯವಾಗಿತ್ತು. ಅವನು ಪಾಯಸವನ್ನು ಸವಿಯುತ್ತಾ ಗೀತಾಳನ್ನು ಹೊಗಳಿದ. ಗೀತಾ thanks ಹೇಳಿ ನಕ್ಕಳು. ಅವಳ ಮನದಲ್ಲಿ ಗೊಂದಲವಿತ್ತು, ಆದರೆ ಅದನ್ನು ಪ್ರಕಟಗೊಳಿಸಲಿಲ್ಲ. ಮರುದಿನ ಭಾನುವಾರವಾಗಿತ್ತು. ಪ್ರಸಾದ್ ಸ್ಮಿತಾಳನ್ನು ಭೇಟಿಯಾಗಲು ಕಾಫಿ ಡೇಗೆ ಹೋಗಬೇಕಾಗಿತ್ತು. ಅವನು ಯಾವುದೋ ಹಾಡನ್ನು ಗುನುಗುಟ್ಟುತ್ತಾ ಡ್ರೆಸ್ ಮಾಡಿಕೊಂಡ. ನಂತರ ಗೀತಾಗೆ ಪ್ರೊಫೆಸರ್ ಶ್ರೀನಿವಾಸ್ ಮನೆಗೆ ಹೋಗುತ್ತೇನೆಂದು ಹೇಳಿ ಹೋದ. ಮಗ ಭರತ್ ತಾನೂ ಅಪ್ಪನೊಂದಿಗೆ ಬರುತ್ತೇನೆಂದು ಹಠ ಹಿಡಿದ. ಸಂಜೆ ಅವನನ್ನು ಸುತ್ತಾಡಿಸುತ್ತೇನೆಂದು ಪ್ರಸಾದ್ ಸಮಾಧಾನಪಡಿಸಿದ. ಪ್ರಸಾದ್ ಹೊರಟ ನಂತರ ಗೀತಾ ಭರತ್ನನ್ನು ಪಕ್ಕದ ಮನೆಯಲ್ಲಿ ಬಿಟ್ಟು ಕೆಲಸದವಳಿಗೆ ಮಧ್ಯಾಹ್ನ ಬರಲು ಹೇಳಿದಳು. ಪ್ರಸಾದ್ ಸ್ಕೂಟರ್ ತೆಗೆದುಕೊಂಡು ಹೋಗಿದ್ದ. ಅವನು ಗೀತಾಳನ್ನು ಕಾರು ಬೇಕೆಂದೇ ಕೇಳಲಿಲ್ಲ. ಇದರಿಂದ ಗೀತಾಳಿಗೆ ತನ್ನ ಉದ್ದೇಶ ಸಾಧಿಸಿಕೊಳ್ಳಲು ಅನುಕೂಲವಾಯಿತು. ಕಾಫಿ ಡೇಗೆ ಹೋದ ಗೀತಾ ಸದ್ದಿಲ್ಲದೆ ಪ್ರಸಾದ್ನ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಂಡಳು. ಅವಳ ಮುಖಕ್ಕೆ ಸೆರಗು ಹೊದ್ದಿದ್ದು ಪ್ರಸಾದ್ ಮತ್ತು ಸ್ಮಿತಾರ ಮಾತುಗಳನ್ನು ಕೇಳಿಸತೊಡಗಿದಳು. ನೀವು ಬಹಳ ಸುಂದರವಾಗಿದ್ದೀರಿ ಸ್ಮಿತಾಜಿ. ನೀವೇನೂ ಕಡಿಮೆ ಇಲ್ಲ, ನೀವು ಚೆನ್ನಾಗಿದ್ದೀರಾ. ನನಗೆ ನೀವು ಅನ್ಬೇಡಿ, ನೀನು ಅನ್ನಿ ಆಯ್ತಾ? Thanks ಎಂದು ಸ್ಮಿತಾ ಮಲ್ಲಿಗೆ ಬಿರಿದಂತೆ ನಕ್ಕಳು. ನೀನು ಯಾಕೆ ಇದುವರೆಗೆ ಮದುವೆ ಆಗಿಲ್ಲ? ಈಗ ನಿನ್ನನ್ನು ಮದುವೆ ಆಗಬೇಕು ಪ್ರಸಾದ್. ನನ್ನನ್ನು ಹೇಗೆ ಮದುವೆ ಆಗ್ತೀಯಾ? ನನಗೆ ಈಗಾಗಲೇ ಮದುವೆಯಾಗಿದೆ. ಇದೇನು ಹೇಳ್ತಿದ್ದೀರಿ? ನಿಮಗೆ ಮದುವೆ ಆಗಿದೆ ಅಂತ ನನಗೆ ಹೇಳೇ ಇರಲಿಲ್ಲ. ನೀನು ಕೇಳಿಲ್ಲ, ನಾನು ಹೇಳಿಲ್ಲ. ನಾನು ನಿನ್ನನ್ನು ಒಬ್ಬ ಲವ್ವರ್ನಂತೆ ತಿಳಿದು ಲವ್ ಮಾಡ್ತೀನಿ. ಪ್ರಸಾದ್ ಮತ್ತು ಸ್ಮಿತಾರ ಒಂದೊಂದು ಮಾತು ಗೀತಾಳ ಕಿವಿಗಳಲ್ಲಿ ಕಾದ ಸೀಸೆ ಹೊಯ್ದಂತಾಗಿತ್ತು. ಎದ್ದು ಸ್ಮಿತಾಳ ಬಳಿ ಹೋಗಿ ಕೆನ್ನೆಗೆ ಎರಡೇಟು ಕೊಡಬೇಕೆಂದು ಗೀತಾಗೆ ಅನಿಸಿತು. ಪ್ರಸಾದ್ ಸ್ಮಿತಾಳ ಕೈಯನ್ನು ಚುಂಬಿಸಿದಾಗ ಗೀತಾ ಸಮತೋಲನ ಕಳೆದುಕೊಂಡು ಸ್ಮಿತಾಳ ಬಳಿ ಹೋಗಿ ಅವಳ ಕೆನ್ನೆಗೆ ಎರಡೇಟು ಬಿಗಿದಳು. ಪ್ರಸಾದ್ ಕಕ್ಕಾಬಿಕ್ಕಿಯಾದ. ಅವನು ತಡವರಿಸ್ತಾ, ಗೀತಾ, ನೀನು ಇಲ್ಲಿಗೆ ಹೇಗೆ ಬಂದೆ, ಯಾವಾಗ ಬಂದೆ ಎಂದ. ನೀವು ಬಂದಾಗಲೇ ಬಂದೆ, ಗೀತಾ ಜೋರಾಗಿ ಹೇಳಿದಳು. ಪ್ರಸಾದ್ನ ಬಾಯಿಂದ ಮಾತೇ ಹೊರಡಲಿಲ್ಲ. ಗೀತಾ ಅವನ ಕೈ ಹಿಡಿದು, ಪ್ರಸಾದ್, ನೀವು ಯಾವುದೇ ಗರ್ಲ್ ಫ್ರೆಂಡನ್ನು ಇಟ್ಟುಕೊಳ್ಳುವಂತಿಲ್ಲ. ನೀವು ಇವಳನ್ನು ಬಿಡಬೇಕು. ಹೀಗೆಲ್ಲ ಫ್ಲರ್ಟ್ ಮಾಡೋದು ಇನ್ನು ಸಾಕು. ಬೇಗ ಎದ್ದು ನನ್ನ ಜೊತೆ ಮನೆಗೆ ಬನ್ನಿ, ಅಲ್ಲೇ ತೀರ್ಮಾನ ಮಾಡೋಣ ಎಂದು ಹೇಳಿ ಪ್ರಸಾದ್ ನನ್ನು ಬಲವಂತವಾಗಿ ಕರೆದುಕೊಂಡು ಹೊರಟಳು. ಮನೆ ತಲುಪಿದ ನಂತರ ಅವಳು ಅಡುಗೆಯವಳು ಬಂದಿದ್ದನ್ನು ಕಂಡು ಟೀ ಮಾಡಿಸಿಕೊಂಡು ಕುಡಿದಳು. ನಂತರ ಡ್ರಾಯಿಂಗ್ ರೂಮ್ಗೆ ಹೋಗಿ ಸೋಫಾದಲ್ಲಿ ಕುಳಿತಳು. ಅಡುಗೆಯವಳ ಎದುರಿಗೆ ಜಗಳ ಆಡುವುದು ಅವಳಿಗೆ ಇಷ್ಟ ಇರಲಿಲ್ಲ. ಆಗ ಪ್ರಸಾದ್ಗೆ ಗೀತಾಳನ್ನು ಎದುರಿಸುವಷ್ಟು ಸಾಹಸ ಇರಲಿಲ್ಲ. ಅವನು ಮುಖ ಸಪ್ಪೆ ಮಾಡಿಕೊಂಡು ಗೀತಾಳ ಎದುರಿಗೆ ಬಂದು ಕುಳಿತ. ಅಡಿಗೆಯವಳು ಹೋದ ನಂತರ ಗೀತಾ ಪ್ರಸಾದ್ನ ಎದುರಿಗೆ ನಿಂತಳು ಮತ್ತು ಮಂದಸ್ವರದಲ್ಲಿ ಕೇಳಿದಳು, ಇದೆಲ್ಲ ಏನು ಪ್ರಸಾದ್? ನೀವು ಒಬ್ಬ ತಂದೆ, ಒಬ್ಬ ಗಂಡ, ಒಬ್ಬ ಲೆಕ್ಚರರ್ ಆಗಿದ್ದೀರಿ. ಆದರೆ ಪೋಖ್ರಿಗಳು ಲಫಂಗರ ಥರ ಇಂಟರ್ನೆಟ್ನಲ್ಲಿ ಹುಡುಗಿಯರ ಜೊತೆ ಚಾಟಿಂಗ್ ಮಾಡ್ತೀರಿ. ನಿಮಗೆ ಮಾನ ಮರ್ಯಾದೆ ಗೌರವ ಯಾವುದೂ ಇಲ್ಲ. ಯಾಕೆ ಈ ರೀತಿ ಮಾಡ್ತಿದ್ದೀರಿ ಎಂದು ಕೇಳಿ ಸ್ವಲ್ಪ ಹೊತ್ತು ಅವನನ್ನೇ ನೋಡುತ್ತಿದ್ದಳು. ಪ್ರಸಾದ್ ಉತ್ತರಿಸಲಿಲ್ಲ.
ಗೀತಾ ಕೋಪದಿಂದ ಎದ್ದು ಹೊರ ನಡೆದಳು. ಸಂಜೆಯವರೆಗೂ ಇದೇ ವಾತಾವರಣವಿತ್ತು. ಮಗನು ಒಮ್ಮೆ ಅಪ್ಪ ಬಳಿ, ಒಮ್ಮೆ ಅಮ್ಮನ ಬಳಿ ಹೋಗಿ ಮಾತನಾಡಿಸಲು ಪ್ರಯತ್ನಿಸ್ತಿದ್ದ. ಒಮ್ಮೊಮ್ಮೆ ಟಿವಿಯ ಮುಂದೆ ಕಲ್ಲಿನ ಮೂರ್ತಿಯಂತೆ ಕೂರುತ್ತಿದ್ದ. ಆಗಾಗ ಅಪ್ಪ ಅಮ್ಮನ ಬಳಿ ಹೋಗಿ, ಏನಾಗಿದೆ ನಿಮ್ಮಿಬ್ಬರಿಗೂ, ಯಾಕೆ ಮಾತನಾಡ್ತಿಲ್ಲ, ಇವತ್ತು ಭಾನುವಾರ, ನನ್ನ ಜೊತೆ ಯಾಕೆ ಆಡ್ತಿಲ್ಲ ಎಂದು ಕೇಳಿದ. ಇದ್ದಕ್ಕಿದ್ದಂತೆ ಅಮ್ಮನ ಬಳಿ ಹೋಗಿ ಅವಳಿಗೆ ತೆಕ್ಕೆ ಬಿದ್ದು ಅವಳು ಗಲ್ಲ ಹಿಡಿದು ಕೇಳಿದ, ಮಮ್ಮಿ, ಅಪ್ಪ ನಿಂಗೆ ಮತ್ತೆ ಹೊಡೆದ್ರಾ? ನಿಜ ಹೇಳು. ಅಪ್ಪ ಕೆಟ್ಟವರು, ನಾವು ಅವರನ್ನು ಬಿಟ್ಟು ಬಿಡೋಣ, ಬೇರೆ ಮನೆಗೆ ಹೋಗೋಣ. ಗೀತಾ ಮೌನವಾಗಿದ್ದಳು. ಅವಳು ಪ್ರಸಾದ್ನಿಂದ ಉತ್ತರ ನಿರೀಕ್ಷಿಸುತ್ತಿದ್ದಳು. ಪ್ರಸಾದ್ ಸಂಜೆ ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ಗೀತಾಳ ಬಳಿ ಬಂದ. ನಂತರ ಅವಳು ಕೈಗಳನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು ಹೇಳಿದ, ಪ್ಲೀಸ್ ನನ್ನ ಕ್ಷಮಿಸು ಗೀತಾ, ನನಗೆ ಬಹಳ ಬೇಸರವಾಗಿತ್ತು. ಯಾಕೆ ಬೇಸರವಾಗಿತ್ತು? ಗೀತಾ ಕೈಗಳನ್ನು ಬಿಡಿಸಿಕೊಳ್ಳುತ್ತಾ ಕೇಳಿದಳು. ಏಕೆಂದರೆ ನಿನ್ನ ಸ್ವಭಾವ ಬಹಳ ಸೂಕ್ಷ್ಮವಾಗಿರುತ್ತದೆ, ನಿನ್ನಲ್ಲಿ ಬಹಳ ಅಹಂ ಇದೆ, ಪ್ರತಿಯೊಂದಕ್ಕೂ ನೀನು ವಾದ ಮಾಡ್ತೀಯಾ, ಮಾತು ಮಾತಿಗೂ ತವರು ಮನೆಯವರ ಸಪೋರ್ಟ್ ತಗೋತೀಯಾ. ಸರಿ, ನನ್ನ ಸ್ವಭಾವ ಹೊರಟು, ನನ್ನದು ತಪ್ಪಾಗಿದೆ. ಆದರೆ ನೀವು ಬಹಳ ಕೆಟ್ಟ ದಾರಿ ಹಿಡಿದು ನಿಮ್ಮ ಚಾರಿತ್ರ್ಯ, ನಿಮ್ಮ ಗೌರವನ ಮಣ್ಣು ಪಾಲು ಮಾಡ್ತಿದ್ದೀರಾ, ನೀವು ಸ್ವಂತ ಹಾಳಾಗುತ್ತಿದ್ದೀರಾ. ನಿಮ್ಮನ್ನು ನೋಡಿ ಮಗನು ಅದೇ ದಾರಿ ಹಿಡಿತಾನಷ್ಟೇ. ಪ್ರಸಾದ್ ಕೈ ಜೋಡಿಸಿ ಕ್ಷಮೆ ಯಾಚಿಸ್ತಾ, ಪ್ಲೀಸ್ ಗೀತಾ, ನನ್ನನ್ನು ಕ್ಷಮಿಸು, ಇನ್ನು ಮುಂದೆ ಇಂಥ ತಪ್ಪು ಮಾಡೋಲ್ಲ ಎಂದ. ಗೀತಾ ಹತ್ತಿರ ಬಂದು ಮೆಲ್ಲಗೆ ಹೇಳಿದಳು, ಆಯಿತು, ಕ್ಷಮಿಸ್ತಿದ್ದೀನಿ, ಆದರೆ ಒಂದು ಷರತ್ತು, ನೀವು ಮೊದಲಿನಂತಾಗಬೇಕು. ಪ್ರಸಾದ್ ತನಗೊಂದು ಗೀತಗೊಂದು ಕಪ್ ಕಾಫಿ ಮಾಡಿ ತಂದು, ಕ್ಷಮಿಸೋದಕ್ಕೆ thanks, ತಗೋ ಕಾಫಿ ಕುಡಿ ಎಂದ. ನಂತರ ಇಬ್ಬರು ಹಳೆಯದನ್ನು ಮರೆಯಲು ಪ್ರಯತ್ನಿಸ್ತಾ ಕಾಫಿ ಕುಡಿಯತೊಡಗಿದರು. ಭರತ್ ಕ್ಯಾರಂ ಬೋರ್ಡ್ನಲ್ಲಿ ಆಟವಾಡ್ತಿದ್ದ. ಅಪ್ಪ ಅಮ್ಮನೂ ತನ್ನೊಂದಿಗೆ ಆಡ್ತಾರೆಂದು ಆಸೆಯಿಂದ ಇದ್ದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.